Hi, welcome back. So ಈ ವ್ಲಾಗಲ್ಲಿ ನಾನು ಒಂದೆರಡು ರೆಸಿಪಿ ಹಾಗೆ ತುಪ್ಪ ಹೇಗೆ ತಯಾರಿಸೋದು ಅಂತೆಲ್ಲ ವ್ಲಾಗ್ ಮಾಡಿದ್ದೀನಿ. ಆ್ಯಕ್ಚುಲಿ ನಾನು ಆಟಿ ಅಮಾವಾಸ್ಯೆ, ಇಲ್ಲಿ ಬೆಂಗಳೂರು ಸೈಡೆಲ್ಲ ಭೀಮನ ಅಮಾವಾಸ್ಯೆ, ನಮ್ಮೂರಲ್ಲೆಲ್ಲ ಆಟಿ ಅಮಾವಾಸ್ಯೆ ಅಂತಾರೆ. ಆ ದಿನ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೆ, ಬಟ್ ಆಮೇಲೆ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಆ್ಯಕ್ಚುಲಿ ನಾನು ಹುರಿಗಡಲೆದು ಉಂಡೆ ಮಾಡಿದ್ದೆ ಆ ದಿನ. ಸೊ ಅದಾದಮೇಲೆ ನನಗೆ ಕಂಟಿನ್ಯೂ ಮಾಡೋಕ್ಕೆ ಆಗಲಿಲ್ಲ ಆ್ಯಕ್ಚುಲಿ. ಅದು ಎಲ್ಲ ದಿನವೂ ಕಂಟಿನ್ಯೂ ವರ್ಕ್ ಫ್ರಮ್ ಹೋಮ್ ಇದ್ದರೆ, ವರ್ಕ್ ಇದ್ದರೆ, ವೀಕೆಂಡ್ಸ್ ಆದರೆ ಮಾತ್ರ ಕಂಟಿನ್ಯೂ ಮಾಡೋಕ್ಕಾಗತ್ತೆ, ಕೆಲವೊಂದು ಸತಿ ಕಂಟಿನ್ಯೂ ಮಾಡೋಕ್ಕಲ್ಲ. ಸೊ ಹುರಿಗಡಲೆನ ಚೆನ್ನಾಗಿ ಹುರ್ಕೊಂಬಿಟ್ಟು ನಾನಿಲ್ಲಿ ಒಂದು ಸ್ವಲ್ಪ ಟೀಗೂ ಇಟ್ಟಿದ್ದೆ ಬೆಳಗ್ಗೆ, ಹಾಗೆ ಏನಂತಾರೆ ಬೆಲ್ಲದ ಪಾಕನೂ ಇದು ಮಾಡಿದ್ದೆ. ನಮ್ಮಲ್ಲಿ ಭೀಮನ ಅಮಾವಾಸ್ಯೆ ಅಂತ ನಮ್ಮ ಕಡೆ, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಾವು ಅಷ್ಟು ಮಾಡಲ್ಲ. ಸೊ ಹಾಗಾಗಿ ಆಟಿ ಅಮಾವಾಸ್ಯೆ ಅಂತ <laughs> ಮಾಡ್ತೀವಿ. ಬಟ್ ಹಾಗೇನೂ ಇರಲ್ಲ ಸೆಲೆಬ್ರೇಷನ್. ಬಟ್ ಆದರೂ ನಾನು ಸ್ವಲ್ಪ ಇದು ಮಾಡಿದ್ದೆ. ಹಾಗೆ ಬ್ರೇಕ್ಫಾಸ್ಟಿಗೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ ನಾನು. ಸೊ ಅದಾದಮೇಲೆ ಇದು ನೋಡಿ, ಇದು ಹುರಿಗಡಲೆ ಉಂಡೆ ಮಾಡಿದ್ದೆ. ಹಾಗೆ ಅವತ್ತಿನ ದಿನದ್ದು ಇದು ರಾಗಿ ಪಕೋಡ ಮಾಡಿದ್ದೆ ಊಟಕ್ಕೆ ಅಂತ. ಸೊ ಇದು ನನ್ನ ಲಂಚ್ ಪ್ಲೇಟ್, ಚಿತ್ರಾನ್ನ, ಮೊಸರನ್ನ, ಹಾಗೆ ಸೌತೆಕಾಯಿ ಹುಳಿ ಹೀಗೆ ಮಾಡಿದ್ದೆ ಆ ದಿನ. ಸೊ ಹಾಗೆ fridgetour ಮಾಡಿದ್ದೀನಿ ನೋಡಿ. ಇದು ಫ್ರಿಜ್ಜನ್ನು ಸ್ಮಾಲ್ ಫ್ರಿಜ್ಜೇ ಯೂಸ್ ಮಾಡೋದು, because ನಾನು ಸಿಕ್ಕಾಪಟ್ಟೆ ಸಾಸ್ ಎಲ್ಲ ಫಿಲ್ ಮಾಡಲ್ಲ. ಯಾಕಂದರೆ ಟೊಮೆಟೊ ಕೆಚಪ್ ಎಲ್ಲ ನಾನೇ ಮಾಡ್ಕೊತೀನಿ, ಅಥವಾ ಅಕಸ್ಮಾತ್ ಬೇಕು ಅಂದರೆ ಆವಾಗವಾಗ ತರ್ತೀನಿ. Because ಏನಾಗುತ್ತೆ ಅಂದರೆ ತಂದಿಟ್ಟರೆ ಎಕ್ಸ್ಪೈರಿ ಡೇಟ್ ಮುಗ್ದೋಗಿರುತ್ತೆ, ದಿನ ಯೂಸ್ ಮಾಡಲ್ಲ. ಇದು ಐಸ್ ಪ್ಯಾಕ್ ಮೇಲ್ಗಡೆ. ಸೊ ಕ್ಲೀನ್ ಮಾಡೋದಿತ್ತು, ಕ್ಲೀನ್ ಮಾಡುವಾಗ ಹಾಗೆ ಏನಂತಾರೆ fridgetour ಮಾಡೋಣ ಅಂತ ಅನ್ನಿಸ್ತು. ಸೊ ನೋಡಿ, ಈ ಥರ ಕೂಲಿಂಗ್ ಫಸ್ಟ್ ಐಸ್ ಮೇಲ್ಗಡೆ. ಸೊ ಕೆಳಗಡೆ ಎಲ್ಲ ತರಕಾರಿ ಬಾಕ್ಸ್ ಇಟ್ಟಿದ್ದೀನಿ, ಹಾಗೆ ಹಾಲು, ಮಜ್ಜಿಗೆ, ಮೊಸರು ಈ ಥರದ್ದೆಲ್ಲ ಇಟ್ಕೊತೀವಿ. ಸೊ ನನಗೆ ವಿಡಿಯೋ ಮಾಡೋಕ್ಕೆ ಹಸ್ಬೆಂಡ್ ಹೆಲ್ಪ್ ಮಾಡಿದರು, because ಒಬ್ಬಳೇ ಇದು ಮಾಡೋಕ್ಕಾಗಲ್ಲಲ್ಲ. ಸೊ ಹಾಗೆ ಮೇಲ್ಗಡೆ ನಾನು ಹಸಿಮೆಣಸಿನ್ಕಾಯಿ, ಶುಂಠಿ, ಕರಿಬೇವಿನ ಎಲೆ ಹಾಗೆಲ್ಲ ಇಟ್ಕೊಂಡಿದ್ದೆ ಇದರ ಕವರಲ್ಲಿ. ಅದು ಪ್ರಸಾದ ಆಗಿತ್ತು. ಇದು ಲಿಂಬೆಹಣ್ಣು, ಅದು ಕವರಲ್ಲಿ ಹಾಕಿಟ್ಟಿದ್ದೀನಿ ನಾನು, ಹಾಗೆ ಹರಡ್ಕೊಳ್ಳೋದು ಬೇಡ ಅಂತ. ಲಿಂಬೆಹಣ್ಣು ತುಂಬ ಇಟ್ಕೊಳ್ಳಲ್ಲ. ಈಗ ಸೋಯಾ ಸಾಸ್ ಎಲ್ಲ ಬೇಕಾದರೆ ಇಮಿಡಿಯೇಟಾಗಿ ಆವಾಗ ತರ್ತೀವಿ. ಯಾಕಂತೇಳಿದ್ರೆ ಮೊದಲೇ ತಂದಿಟ್ಟರೆ ಏನಾಗುತ್ತೆ ಅಂದರೆ ಸುಮ್ಮನೆ ಇದಾಗತ್ತೆ. ಇದು ಫ್ಲವರ್ಸ್ ಒಂದು ಸ್ವಲ್ಪ, ಅದೊಂದು ಸಪ್ರೇಟ್ ಇದರಲ್ಲಿ ಪಿಕ್ಕಲ್ಲು. ಹಾಗೆ ಪಿಕ್ಕಲ್ ಆ್ಯಕ್ಚುಲಿ ಫ್ರಿಜ್ಜಲ್ಲಿ ಇಡಬೇಕು ಅಂತಿಲ್ಲ, ಬಟ್ ಕೆಲವೊಂದು ಸರ್ತಿ ಇಡಬೇಕಾಗತ್ತೆ. ಇದು ಹಾಲು, ಮೊಸರು, ತೆಂಗಿನ ತುರಿ ಎಲ್ಲ ಹಿಂದೆ ಬಾಕ್ಸಲ್ಲಿ. ಇದು ಮಜ್ಜಿಗೆ, ಹಾಗೆ ಚೀಸ್ ಒಂದು ತಂದಿಟ್ಟು ಕ್ಯೂಬ್ ಚೀಸಸ್ ಇತ್ತು ಏನಾದರೂ ಮಾಡೋಕ್ಕೆ ಅಂತ. ಸೊ ಅದೆಲ್ಲ ಈಗ ಹಣ್ಣು, ತರಕಾರಿ ಇದೆಲ್ಲ ಫ್ರಿಜ್ಜಲ್ಲಿ ತೊಳೆದು ಬಿಟ್ಟು ಫ್ರಿಜ್ಜಲ್ಲಿ ಇಡೋದು. ನಾನು ತೊಳೆಯೋದು ಹೇಳಿದ್ದೀನಿ ನಿಮಗೆ, ಅರಿಶಿನ ಪುಡಿ ಮತ್ತು ಉಪ್ಪು ಹಾಕಿ ಸ್ವಲ್ಪ ನೀರಲ್ಲಿ ತೊಳೆದು ಆಮೇಲೆ ಅದನ್ನು ಡ್ರೈ ಮಾಡಿಬಿಟ್ಟು ಫ್ರಿಜ್ಜಲ್ಲಿ ಇಡ್ತೀನಿ ತರಕಾರಿ ಅಂತ. ಸೊ ಜೆಮ್ಸ್ ಎಲ್ಲ ಏನಾದರೂ ಇದ್ದರೆ ಹೋಗುತ್ತೆ, ಸ್ಪ್ರೇ ಎಲ್ಲ ಏನಾದರೂ ಮಾಡಿದರೆ ಅಂತ. ಸೊ ಚಿಕ್ಕ ಫ್ರಿಜ್, ನಾನು ತುಂಬ ತುಂಬಿಸಲ್ಲ ಫ್ರಿಜ್ಜಲ್ಲಿ. ಫ್ರಿಜ್ಜಿನ ಮೇಲೆ ಒಂದು ಬುಟ್ಟಿ ಇಟ್ಟಿರ್ತೀನಿ, ಫ್ರೂಟ್ಸ್ ಎಲ್ಲ ಏನಾದರೂ ಒಳಗಡೆ ಇಡೋವಂಥದ್ದು, ಇಡೋಕ್ಕಾಗಲಿಲ್ಲ ಅಂದರೆ ಇಡೋಕ್ಕೆ. ಸೊ ಹಾಗೆ ಆ ದಿನ ನಾನು ಬದನೆಕಾಯಿ ಸುಟ್ಟು ಗೊಜ್ಜು ಮಾಡ್ತಾಯಿದ್ದೆ. ಆ್ಯಕ್ಚುಲಿ ಕೆಂಡದಲ್ಲಿ ಮಾಡಿದರೆ ಸೂಪರಾಗಿರುತ್ತೆ, ಬಟ್ ಇವಾಗೆಲ್ಲ <laughs> ಗ್ಯಾಸ್ ಆಗಿರೋದ್ರಿಂದ ಹೀಗೆ ಮಾಡ್ಕೋಬೋದು. ಸೊ ಇದನ್ನು ಸುಟ್ಬಿಟ್ಟು ಈ ಥರ ಸಿಪ್ಪೆ ತೆಕ್ಕೋಬೇಕು ನೀಟಾಗಿ. ಇದು ಆ್ಯಕ್ಚುಲಿ ಗುಳ್ಳ ಬದನೆಕಾಯಿ ಬರುತ್ತಲ್ಲ, ಮಂಗಳೂರು ಸೈಡೆಲ್ಲ ಬರುತ್ತೆ, ನಂಗೆ ಗೊತ್ತಿಲ್ಲ, ಇಲ್ಲೂ ಬರುತ್ತೆ, ಇಲ್ಲ ಅಂತಿಲ್ಲ.
ಗುಳ್ಳ ಬದನೆಕಾಯಲ್ಲಿ ಮಾಡಿದರೆ ಚೆನ್ನಾಗಿರುತ್ತೆ ಅದು. ಕೆಲವು ಕಡೆ ಸಿಗುತ್ತೆ ಗುಳ್ಳ ಬದನೆಕಾಯಿ, ಬಟ್ ನಾವು ಮನೆಯಲ್ಲೇ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ಹಾಗೆ ಸೊ ಗ್ಯಾಸಲ್ಲಿ ಸುಟ್ಬಿಟ್ಟು ಚಿಕ್ಕ ಬದನೆಕಾಯಿ ಇದು ವಾಂಗಿಬಾತೆಲ್ಲ ಮಾಡ್ತಾರಲ್ಲ, ಇದರಲ್ಲೂ ಮಾಡ್ತಾರೆ ವಾಂಗಿಬಾತು, ಉದ್ದ ಗ್ರೀನ್ ಅದರಲ್ಲೂ ಮಾಡ್ತಾರೆ. ಸೊ ಇದನ್ನ ಮ್ಯಾಶ್ ಮಾಡ್ಕೋಬೇಕು. ನನಗೆ ಅಡುಗೆ ಎಲ್ಲ ಲೇಟಾಗಿತ್ತು, ಹಾಗೆ ಅರ್ಜೆಂಟಲ್ಲಿ ಬಿಸಿ ಬಿಸಿನೇ ಸ್ಪೂನಲ್ಲಿ ಮ್ಯಾಶ್ ಮಾಡ್ಕೊತಾ ಇದ್ದೀನಿ ನಾನು. ಟೈಮ್ ಇರಲಿಲ್ಲ ಅಷ್ಟು, ಜಸ್ಟ್ ವರ್ಕ್ ಫ್ರಮ್ ಹೋಮ್ ಮಾಡ್ತಾಯಿದ್ದೆ ಅಷ್ಟೇ ಆ ದಿನ. ಸೊ ಮಧ್ಯಾಹ್ನದ ಒಳಗಡೆ ಎಲ್ಲನೂ ಆಗಬೇಕಾಗಿತ್ತು, ಮಧ್ಯಾಹ್ನದ ಒಳಗಡೆ ಅಂತಲ್ಲ, 12 ಗಂಟೆ ಒಳಗಡೆ ಎಲ್ಲನೂ ಆಗಬೇಕಾಗಿತ್ತು. ಸೊ ಹಾಗಾಗಿ ಎಲ್ಲ ಮಾಡ್ಕೊತಾ ಇದ್ದೆ. ಮ್ಯಾಶ್ ಮಾಡಿಕೊಂಡು ಎಲ್ಲ ರೆಡಿ ಮಾಡಿಕೊಂಡ್ರೆ ಈಸಿ ಆಗುತ್ತೆ ಅಂತ ಅಂದ್ಬಿಟ್ಟು. ಬದನೆಕಾಯಿ ಆಗಿರೋದ್ರಿಂದ ಒಂದು ಸ್ವಲ್ಪ ಹುಣಸೆ ರಸ ಹಾಕ್ಕೋಬೇಕು. ಬಿಸಿನೀರಲ್ಲಿ ನೆನೆಸಿಟ್ಟಿದ್ದೆ, ಅದನ್ನು ಹಾಕ್ಕೊಂಡೆ. ಆಮೇಲೆ ಈರುಳ್ಳಿ ಬೆಳ್ಳುಳ್ಳಿ ಒಂದು ಸ್ವಲ್ಪ ಎಣ್ಣೆಯಲ್ಲಿ ಹುರ್ಕೊಂಬಿಟ್ಟು ಹಾಕ್ಕೋಬೇಕು. ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಎಲ್ಲ ಒಟ್ಟಿಗೆ ಹಾಕಿದ್ದೀನಿ ನಾನು. ಈರುಳ್ಳಿ ಬೆಳ್ಳುಳ್ಳಿ ಒಗ್ಗರಣೆ ಕೊನೆಗೆ ಹಾಕೋಣ ಅಂತ ಹೇಳ್ಬಿಟ್ಟು. ಸೊ ಈರುಳ್ಳಿನ ಬೆಳ್ಳುಳ್ಳಿನ ಬಾಡಿಸ್ಬಿಟ್ಟು, ಈ ಬೆಳ್ಳುಳ್ಳಿ ಸಖತ್ತಾಗಿ ಟೇಸ್ಟ್ ಕೊಡುತ್ತೆ ಆ್ಯಕ್ಚುಲಿ, ತಿನ್ನೋಕ್ಕೆ ತುಂಬ ರುಚಿಯಾಗಿರುತ್ತೆ. ಸೊ ಅದೆಲ್ಲ ಆದಮೇಲೆ ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ಇದಕ್ಕೆ ಉಪ್ಪು ಎಷ್ಟು ಬೇಕೋ ಅಷ್ಟು ಹಾಕಬೇಕು. ಹುಣಸೆ ರಸ ಮಸ್ಟ್ ಇದಕ್ಕೆ. ಅದಾದಮೇಲೆ ಒಂದು ಸ್ವಲ್ಪ ಒಗ್ಗರಣೆ ಏನಾದರೂ ಸೇರಿಸ್ಕೊಂಡು ಮಿಕ್ಸ್ ಮಾಡಿಕೊಂಡು ಒಗ್ಗರಣೆ ಸೇರಿಸ್ಕೋಬೇಕು. ಎಣ್ಣೆ, ಸಾಸಿವೆ, ಉದ್ದಿನಬೇಳೆ ಅದರದ್ದು ಒಗ್ಗರಣೆ ಹಾಕಿದರೆ ಬದನೆಕಾಯಿ ಗೊಜ್ಜು ರೆಡಿಯಾಗಿ ಹೋಗುತ್ತೆ. ನೋಡಿ ಇವಾಗ ಒಗ್ಗರಣೆ ಹಾಕ್ಕೊಂಡು ಅದಕ್ಕೆ ಹಸಿಮೆಣಸಿನ್ಕಾಯಿ ನಾನು ಹಾಕಿದ್ದೀನಿ ಒಗ್ಗರಣೆಗೆ, ಚಿಕ್ಕದು ಗಾಂಧಾರಿ ಮೆಣಸು ಅಂತಾರೆ ಅದು. ಸೊ ಅದಾದಮೇಲೆ ತುಪ್ಪ ಮನೇಲಿ ಹೇಗೆ ಮಾಡೋದು ಅಂತ ನಿಮಗೆ ತೋರಿಸಿದ್ದೀನಿ. 7ರಿಂದ 8 ಸತಿ ತೊಳ್ಕೊಬೇಕು ಬೆಣ್ಣೆನ. ನಾನು ಕೈಯಲ್ಲೇ ತೊಳ್ಕೊತೀನಿ, ನನಗೆ ಸಟ್ಗದಲ್ಲೆಲ್ಲ ತೊಳೆದ್ರೆ ಅಷ್ಟು ನೀಟಾಗಲ್ಲ ಅಂತ ಅನಿಸುತ್ತೆ, ಯಾಕಂದರೆ ಅಷ್ಟು ಇದಾಗಲ್ಲ. ನಾನು ಸ್ಟೋರ್ ಮಾಡ್ತೀನಿ ಬೆಣ್ಣೆನ ಈ ಥರ ನೀರು ಹಾಕಿ ಸ್ಟೋರ್ ಮಾಡ್ತೀನಿ. ಜಾಸ್ತಿ ಮಜ್ಜಿಗೆ ಮಾಡೋರು ಮಜ್ಜಿಗೆಯಲ್ಲಿ ಸ್ಟೋರ್ ಮಾಡ್ತಾರೆ. ಹಾಗೆ ಕೈಗೆ ಅಂಟ್ಕೊಳ್ಳುತ್ತೆ ಅಂತ ಅನಿಸಿದರೆ ಅದಕ್ಕೆ ಸ್ವಲ್ಪ ಬಿಸಿನೀರು ಹತ್ತಿರ ಇಟ್ಕೊಂಡು ಕೈಯನ್ನು ಆವಾಗವಾಗ ಅದಕ್ಕೆ ಮುಳುಗಿಸಿ ತೆಗಿತಾ ಇದ್ರಾಯಿತು. ಬಿಸಿನೀರಲ್ಲಿ ತೊಳೆಯೋಕ್ಕಾಗಲ್ಲ, because ಬೆಣ್ಣೆ ಕರಗತ್ತಲ್ವ, ಸೊ ತಣ್ಣೀರಲ್ಲೇ ತೊಳಿಬೇಕಷ್ಟೇ. ಕೈಗೆ ಅಂಟತ್ತೆ ಅಂತ ಅನಿಸಿದರೆ, ಕಂಫರ್ಟೇಬಲ್ ಆಗ್ತಿಲ್ಲ ಅಂತ ಅನಿಸಿದರೆ ಪಕ್ಕದಲ್ಲಿ ಬಿಸಿನೀರು ಇಟ್ಬಿಟ್ಟು ಅದಕ್ಕೆ ಕೈಯನ್ನು ಮುಳುಗಿಸಿ ತೆಗೆದ್ರಾಯಿತು. ಸೊ ನಾನು ಕೈಯಲ್ಲೇ ತೊಳ್ಕೊಳ್ಳೋದು, ಆವಾಗ ಮಜ್ಜಿಗೆ ಅಂಶ ಕಂಪ್ಲೀಟಾಗಿ ಹೋಗುತ್ತೆ ಇದರಿಂದ. ಸೊ ಹಾಗೆ. ಸೊ ಎಸ್, ಇವಾಗ 7-8 ಸತಿ ತೊಳ್ಕೊಬೇಕು, 7 ಸತಿ ಅಂತ ಹೇಳ್ತಾರೆ. ಇದಕ್ಕೆ ಆ್ಯಕ್ಚುಲಿ ವೀಳ್ಯದೆಲೆ ಬಿಸಿ ಮಾಡಬೇಕಾದ್ರೆ ಹಾಕ್ಬೋದು, ಇಲ್ಲ ತುಳಸಿ ಎಲೆ ಹಾಕ್ಕೋಬೋದು. ತುಳಸಿ ನನಗೆ ಆವಾಗ ಆ ದಿನ ನಾನು ಸ್ವಲ್ಪ 12 ಗಂಟೆ ಮೇಲೆ ಆಗಿತ್ತು ಬಿಸಿ ಮಾಡಬೇಕಾದ್ರೆ. ಇದು ಬೇರೆ ದಿನ ನಾನು ಶೂಟ್ ಮಾಡಿರೋದು, ವೀಕೆಂಡ್ಸಲ್ಲೋ ಅಥವಾ ಸಮಥಿಂಗು. ಸೊ ಹಾಗಾಗಿ ನಾನು ಏನಂದರೆ ಮಧ್ಯಾಹ್ನ ಮೇಲೆ ತುಳಸಿ ಕೊಯ್ಬಾರ್ದಲ್ವ, ಹಾಗಾಗಿ ನಾನೇನು ಹಾಕಿರಲಿಲ್ಲ, ವೀಳ್ಯದೆಲೆ ಇದ್ದಿಲ್ಲ ನನ್ನ ಹತ್ರ. ಸೊ ಹಾಗಾಗಿ ಹಾಗೆ ಬಿಸಿ ಮಾಡಿದೆ. ಇಲ್ಲ ವೀಳ್ಯದೆಲೆ ಅಥವಾ ತುಳಸಿ ಎಲೆ ಹಾಕ್ಕೊಳ್ತಾರೆ.
ಬೆಣ್ಣೆ ಕಾಯಿಸ್ಬೇಕಾದ್ರೆ. ಸೊ ಇದನ್ನು ಅಷ್ಟು ಸತಿನೂ ನೀರು ಹಾಕಿ ನೀರು ಚೆಲ್ಲಿ, ಅಂದರೆ ಫುಲ್ಲು ವೈಟ್ ಕಲರ್ ಇರುತ್ತೆ ಮಜ್ಜಿಗೆ ಅಂಶ, ಅದು ಫುಲ್ ಹೋಗಬೇಕು. ಹಾಗಿದ್ರೆ ತುಪ್ಪ ಚೆನ್ನಾಗಿ ಘಮ ಇರುತ್ತೆ, ಚೆನ್ನಾಗಿರುತ್ತೆ. ಅದನ್ನು ಸ್ಟೋರ್ ಕೂಡ ಮಾಡ್ಬೋದು. ಹಾಗೆ ಒಂದು 7-8 ಸತಿ ತೊಳ್ಕೊಬೇಕಾಗತ್ತೆ ಆ್ಯಕ್ಚುಲಿ. ತೊಳೆದ್ಬಿಟ್ಟು ನಾನು ಈಗ ಬಿಸಿ ಆಗೋಕ್ಕೆ ಇಟ್ಟಿದ್ದೀನಿ. ಯಾಕೆ ಎಲ್ಲನೂ ತೋರಿಸಿದ್ದೀನಿ ಅಂತ ಹೇಳಿದರೆ, ಅದು ಎಷ್ಟು ಸಲ ತೊಳೆದು ನೀರು ಎಷ್ಟು ಸತಿ ಚೇಂಜ್ ಆಗಬೇಕಾದ್ರೆ, ಅಂದರೆ ಫಸ್ಟ್ ವೈಟ್ ಇರುತ್ತೆ, ಆಮೇಲೆ ಫುಲ್ ವಾಟರ್ ಕಲರ್ ಬರಬೇಕು. ಆ್ಯಂಡ್ ತುಪ್ಪ ಆಯಿತು ಅಂತ ಗೊತ್ತಾಗಬೇಕಾದ್ರೆ ಅದು ಕುದಿಯೋ ಸೌಂಡ್ ನಿಲ್ಲಬೇಕು ಒಂದು. ಎರಡನೇದಾಗಿ ತಳದಲ್ಲಿ ಸ್ವಲ್ಪ ಕೆಂಪಗಾಗಬೇಕು, ಕಪ್ಪಾಗಬಾರ್ದು. ಕಪ್ಪಾಗಿದ್ರೆ ಕರಟಿ ಹೋಯಿತು ಅಂತ ಆಗುತ್ತೆ. ಸೊ ತಳದಲ್ಲಿ ಸ್ವಲ್ಪ ಕೆಂಪಗಾಗಬೇಕು ಅಂದರೆ ತುಪ್ಪ ಆಯಿತು ಅಂತ ಲೆಕ್ಕ. ತುಪ್ಪ ಕಡಿಮೆ ಕಾಯಿಸಿದ್ರೂ ಅಷ್ಟೇ ಸ್ವಲ್ಪ ಜಾಸ್ತಿ ದಿನ ಬರಲ್ಲ, ಹಸಿ ಹಸಿ ಅನಿಸುತ್ತೆ. ಸೊ ತುಪ್ಪನ ಅದಕ್ಕೆ ತಕ್ಕನಾಗಿ ಅಂದರೆ ಕಾಯಿಸ್ಕೋಬೇಕು. ಸೊ ನೋಡಿಕೊಂಡು ಕಾಯಿಸ್ಕೋಬೇಕು. ಸ್ವಲ್ಪ ಸೈಡೆಲ್ಲ ನೋಡಿ ಕೆಂಪಗಾಗಿದೆ, ಅದಾದಮೇಲೆ ಆಯಿತು ಅಂತ ನೋಡಿ ಐಡಿಯಾ. ಆ ಥರ ಕೆಂಪಗಾಗಬೇಕು ತಳದಲ್ಲಿ. ಅದನ್ನು ಮತ್ತೆ ಸೋಸಿ ನಾವು ಈ ಥರ ಗ್ಲಾಸ್ ಬಾಟ್ಲಲ್ಲಿ ಹಾಕಿದರೆ ಚೆನ್ನಾಗಿರುತ್ತೆ. ಸೊ ತುಪ್ಪ ಮಾಡೋದು ಹೇಗೆ, ಹಾಗೆ ಒಂದು ಬದನೆಕಾಯಿ ಗೊಜ್ಜೆಲ್ಲ ನೋಡಿದ್ರಲ್ವ. ಸೊ ಈ ವ್ಲಾಗ್ ಹೇಗೆ ಅನ್ನಿಸ್ತು ಅಂತ ಹೇಳಿ. ನೆಕ್ಸ್ಟ್ ವೀಡಿಯೋದಲ್ಲಿ ಆಮೇಲೆ ಸಿಗ್ತೀನಿ. Take care.